December 16ರಂದು ಸುಭಾಷ್ ನಗರದಲ್ಲಿ ಫೈಜಾನೆ ಮದೀನಾ ಸಮಾವೇಶ. ನೂರೆ ಇಸ್ಲಾಂ ರಿಲಿಜನ್ ಹಾಗೂ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಡಿಸೆಂಬರ್ 16ರಂದು ಸುಭಾಷ್ ನಗರದಲ್ಲಿ ದಾಂಡೇಲಿಯ ಮುಸ್ಲಿಂ ಬಾಂಧವರ 15ನೇ ವಾರ್ಷಿಕ ಜಿಲ್ಲಾ ಮಟ್ಟದ ಫೈಜಾನೆ ಮದೀನಾ ಸಮಾವೇಶ ನಡೆಯಲಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ಮೊಹಮ್ಮದ್ ಇಕ್ಬಾಲ್ ಶೇಖ್ ತಿಳಿಸಿದರು.
ಎಲ್ಲರಿಗೆ ನಮಸ್ಕಾರ. ನೂರ್ ಇಸ್ಲಾಂ Religious and Educational Trust Dandeli ಅವರ ವತಿಯಿಂದ 15ನೆಯ ನಮ್ಮ ವಾರ್ಷಿಕೋತ್ಸವ ಫೈಜಾನೆ ಮದೀನಾ ಕಾನ್ಫರೆನ್ಸ್ ದಿನಾಂಕ 16/12/2023, ಅಂದರೆ ಸ್ಯಾಟರ್ಡೆ ದಿವಸ ಹಮ್ಮಿಕೊಳ್ಳಲಾಗಿದೆ. ಇದು ಡಿಸ್ಟ್ರಿಕ್ಟ್ ಲೆವೆಲ್ ಫಂಕ್ಷನ್ ಆಗ್ತದೆ. ನಮ್ಮ ಮೈನಾರಿಟಿ ಮೀಟ್ ಆಗ್ತದೆ. ಅದರೊಳಗೆ ನಾವು ನಮಗೆ ನಮ್ಮ ಸಮಾಜಿಗೆ ಸಂಬಂಧಿಸಿದ ಎಲ್ಲ ವಿಷಯಗಳನ್ನು ನಮ್ಮ ಧಾರ್ಮಿಕ ಗುರುಗಳು, ನಮ್ಮ ಎಲ್ಲ ಸಮಾಜದಿಂದ ಮುಖಂಡರು, ರಾಜಕೀಯ ಮುಖಂಡರು ಹಾಗೂ ಧರ್ಮ ಮುಖಂಡರು, ಧರ್ಮ ಗುರುಗಳು ಎಲ್ಲ ಬಂದು ನಮ್ಮ ಸಮಾಜಿನ ವಿವಿಧ ಏನು ಪ್ರಾಬ್ಲಮ್ಸ್ ನಡೀತಾ ಇದೆ, ಅದರ ಬಗ್ಗೆ ಎಲ್ಲ ಜನರಿಗೆ ಅರಿವು ಕೊಟ್ಟು ಅದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಅದರಂತೆಯೇ ಆ ದಿವಸ ನಮ್ಮ ಪ್ರೊಫೆಟ್ ಮೊಹಮ್ಮದ್ ಪೈಗಂಬರ್ ರವರ ಕೇಶು ಪ್ರದರ್ಶನ ಮಾಡ್ತೇವೆ. ಅದರೊಳಗೆ ಕೇಶು ಪ್ರದರ್ಶನ ಎಲ್ಲರಿಗೆ ಅದನ್ನು ಬೆಳಗ್ಗೆ, ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ ತನಕ ಅದನ್ನು ಪ್ರದರ್ಶನ ಮಾಡ್ತೇವೆ. ಅದರಂತೆ ಈ ಒಂದು ಪ್ರೋಗ್ರಾಮಿನ ಅಂಗವಾಗಿ ಎಲ್ಲರಿಗೆ ಪ್ರಸಾದ, ಅನ್ನ ಸಂತರ್ಪಣ, ಎಲ್ಲ ಸಮಸ್ತ ದಾಂಡೇಲಿಯ ಜನರು ಯಾರ್ಯಾರು ಬರ್ತಾರೋ ಆ ಪ್ರೋಗ್ರಾಮಿಗೆ ಎಲ್ಲರಿಗೆ ನಾವು ಅನ್ನ ಸಂತರ್ಪಣೆ ಮಾಡಿ ಇದು ಪ್ರೋಗ್ರಾಮನ್ನು ಯಶಸ್ವಿಗೊಳಿಸ್ತೀವಿ. ಹಾಗೆ ನಮ್ಮ ಎಲ್ಲ ಈ ಪ್ರೋಗ್ರಾಮಿಗೆ ನಮ್ಮ ಪತ್ರಕರ್ತ ಮಿತ್ರರು, Police Department, West Coast Paper Mills, ಆಮೇಲೆ CMC, forest department, ಉಳಿದಿದ್ದ ಎಲ್ಲ ಏನು ಡಿಪಾರ್ಟ್ಮೆಂಟ್ಸ್ ಇದಾವೆ, ಇದಕ್ಕೆ ಭಾಳಷ್ಟು ನಮಗೆ ಕೋಆಪರೇಷನ್ ಕೊಡ್ತಾರೆ, ಭಾಳಷ್ಟು ನಮಗೆ ಹೆಲ್ಪ್ ಮಾಡ್ತಾರೆ. ಅವರಿಗೂ ಈ ಮಾಧ್ಯಮದ ಮೂಲಕವಾಗಿ ನಾವು ಅವರಿಗೂ ಕೃತಜ್ಞತೆ ಸಲ್ಲಿಸ್ತೇವೆ. ಅವ್ರದ್ದು ಹೆಲ್ಪ್ ಮಾಡಿದ್ದಕ್ಕೆ ನಾವು ಅವರಿಗೆ thanks ಹೇಳ್ತೇವೆ. ಮತ್ತು ಇದು ಎಲ್ಲ ಪ್ರೋಗ್ರಾಮಿಗೆ ಎಲ್ಲ ಸಮಸ್ತ ದಾಂಡೇಲಿಯ ಜನರು ಬಂದು ಯಶಸ್ವಿಗೊಳಿಸ್ಬೇಕಂತೇಳಿ ವಿನಂತಿಸ್ತೇವೆ.
Block Congress Committee members and Anjuman Ahle Sunnat members ಎಲ್ಲರೂ ಇಲ್ಲಿ ಬಂದು ಅಟೆಂಡ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ಆರ್.ವಿ. ದೇಶಪಾಂಡೆ ಹಾಗೂ ಸಚಿವರಾದ ಜಮೀರ್ ಅಹಮದ್ ಖಾನ್ ಪಾಲ್ಗೊಳ್ಳುವ ನಿರೀಕ್ಷೆ ಇದ್ದು, ಹಾಗೂ ರಾಜ್ಯದ ವಿವಿಧ ಭಾಗಗಳಿಂದ ಮುಸ್ಲಿಂ ಸಮಾಜದ ಪ್ರಮುಖರು, ಜನಪ್ರತಿನಿಧಿಗಳು ಹಾಗೂ ಬುದ್ಧಿಜೀವಿಗಳು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಅನ್ನಪ್ರಸಾದದ ವ್ಯವಸ್ಥೆ ಮಾಡಲಾಗಿದ್ದು, ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಂ ಸಮುದಾಯದ ಬಾಂಧವರು ಪಾಲ್ಗೊಳ್ಳಬೇಕೆಂದು ನೂರೇ ಇಸ್ಲಾಂ ಟ್ರಸ್ಟ್ನ ವತಿಯಿಂದ ವಿನಂತಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ನೂರೇ ಇಸ್ಲಾಂ ಟ್ರಸ್ಟ್ನ ಪ್ರಮುಖರಾದ ಇಮ್ತಿಯಾಜ್ ಅತ್ತಾರ್, ದಾದಾಪೀರ್ ನದಿಮುಲ್ಲಾ, ಅಂಜುಮಾನ್ ಸಂಸ್ಥೆಯ ಗೌಸ್ ಖತೀಬ್, ರಾಜೇಶ್ ಸಾಬ್ ಸುಕಂದ್, ಸುಲೇಮಾನ್ ಶೇಖ್, ಮುಸ್ತಾಕ್ ಜಾಲಗೇರಿ, ತೌಸೀಫ್ ಪಟೇಲ್ ಹಾಗೂ ಪದಾಧಿಕಾರಿಗಳು ಇದ್ದರು. G+2 ಮನೆಗಳ ನಿರ್ಮಾಣದ ಸ್ಥಳಕ್ಕೆ ಕರ್ನಾಟಕ ಗೃಹ ಮಂಡಳಿಯ ರಾಜ್ಯ ಆಯುಕ್ತರು ಭೇಟಿ. ದಾಂಡೇಲಿಯ G+2 ಮನೆಗಳ ನಿರ್ಮಾಣದ ಸ್ಥಳಕ್ಕೆ ಕರ್ನಾಟಕ ಗೃಹ ಮಂಡಳಿಯ ರಾಜ್ಯ ಆಯುಕ್ತರು ಭೇಟಿ ನೀಡಿ ಮನೆಗಳ ನಿರ್ಮಾಣದ ಕಾರ್ಯ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ G+2 ಮನೆ ವಿತರಣೆ ಹಾಗೂ ಕರ್ನಾಟಕ ಹೌಸಿಂಗ್ ಬೋರ್ಡ್ ವತಿಯಿಂದ 10 ವರ್ಷಗಳ ಹಿಂದೆ ಕರೆದ ಅರ್ಜಿ LIG MIG ಮನೆ ವಿತರಣೆ ಕುರಿತು ಆಯುಕ್ತರೊಂದಿಗೆ ಚರ್ಚಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಗೃಹ ಮಂಡಳಿಯ ರಾಜ್ಯ ಆಯುಕ್ತರು ಈ ಎರಡು ವಿಷಯಗಳನ್ನು ಬೇಗನೆ ಇತ್ಯರ್ಥಪಡಿಸುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಅಧ್ಯಕ್ಷ ಅಕ್ರಮ್ ಖಾನ್ ಅವರು G+2 ಮನೆ ಕೆಲಸ ನಿಧಾನಗತಿಯಲ್ಲಿ ಸಾಗುತ್ತಿರುವ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದು, ಆದಷ್ಟು ಬೇಗ ಕೆಲಸವನ್ನು ಮುಗಿಸಿ ಫಲಾನುಭವಿಗಳಿಗೆ ಮನೆಗಳ ವಿತರಣೆ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ನಗರಸಭಾ ಪದಾಧಿಕಾರಿಗಳು ಹಾಗೂ ನಗರಸಭೆ ಸದಸ್ಯರು ಉಪಸ್ಥಿತರಿದ್ದರು.
ನೀವು ಹೇಳೋದು 100ಕ್ಕೆ 100 ಕರೆಕ್ಟ್. ಇವತ್ತು ನೀವು ಸರ್ಕಾರದಿಂದ ನಮ್ಗೆ ಪುಕ್ಕಟ್ ದಾನ ಮಾಡ್ತಾ ಇದ್ದಾನೆ, ನಮ್ಮ ಕಾಂಟ್ರಿಬ್ಯೂಷನ್ ಇದೆ.
1 plus 130.
ಬಡವರು ಹೋಟೆಲ್ನಲ್ಲಿ ಕೆಲಸ ಮಾಡ್ತಾರೆ, ಗೌಂಡಿ ಕೆಲಸ ಮಾಡ್ತಾರೆ, ಎಲ್ಲ ಕೆಲಸ ಮಾಡಿ ತಮ್ಮ ಜೀವನ ಮಾಡೋರು. ಇವತ್ತು ಗುತ್ತಿಗೆದಾರ ಯಾರಿದ್ದಾರೆ ಇಲ್ಲಿ ಬಂದಾರೆ? ಇವರು ಬಿಡ್ರಿ, ಅವ್ರ ಕೈಯಲ್ಲಿ ಏನಿಲ್ಲ, ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
Engineer ಬಂದ ಇಂಜಿನಿಯರ್.
ಈಗ ಒಂದು
ಈಗ ನೀವು ಬಂದಾಗ ಕನಿಷ್ಠ ಗುತ್ತಿಗೆದಾರ ಬರಬೇಕಲ್ಲ.
ಇಲ್ಲ, ಇದು ನಿನ್ನೆ ಮೀಟಿಂಗ್ ಆಗಿದೆ. ಒಂದು ನಿಮಿಷ ಕೇಳಿ. ನಿನ್ನೆ ನಾವು ಬೆಳಗಾಮಲ್ಲಿ ಮೀಟಿಂಗ್ ಮಾಡಿದ್ದೀವಿ. ಇದು ಗುತ್ತಿಗೆದಾರ ಅಲ್ಲೇ ಬಂದಿದ್ರು, ನಮ್ಮ ಇಂಜಿನಿಯರ್ಸು ಅಲ್ಲೇ ಇದ್ದರು. ಅವ್ರ ಜೊತೆ ಮೀಟಿಂಗ್ ಮಾಡಿದ್ದೀವಿ. ಅವ್ರಿಗೆ ನಾವು ಈಗ ಜನವರಿ 30ನೇ ತಾರೀಕೊಳಗೆ 100 ಮನೆಗಳನ್ನ ಹ್ಯಾಂಡ್ ಓವರ್ ಮಾಡಬೇಕು, ವಿತ್ ಫುಲ್ಲಿ ಫರ್ನಿಶ್ಡ್. ಅಂದರೆ ಎಲೆಕ್ಟ್ರಿಫಿಕೇಶನ್ ಆಗಿರ್ಬೋದು, ವಾಟರ್ ಕನೆಕ್ಷನ್ನು.
100 ಮನೆ ಕೊಡೋದೇ ಬೇಡ ಮೇಡಮ್, ಪ್ರಾಜೆಕ್ಟ್ ಕ್ಲೋಸ್ ಮಾಡಿ ಬೇಡ.
ಒಂದು ನಿಮಿಷ ರೀ. ಸಿ ಮ್ಯಾಜಿಕ್ ಈಗ ಇಷ್ಟು ದಿನ ಏನೋ ಆಗಿದೆ, ಅದ್ರ ಬಗ್ಗೆ ನಾನು ಉತ್ತರ ಕೊಡೋದಿಲ್ಲ.
100 ಮನೆ ಈಗ ನಾವು ಮೊನ್ನೆ ಏನು ಮಾತಾಡೇವೆ, ಮೊನ್ನೆ ಏನು ಮಾತಾಡಿದ ನಾವು ಪ್ರೊಸೀಡಿಂಗ್ ನೋಡ್ರಿ, ಮೊನ್ನೆ ಏನು ಮಾತಾಡೇವೆ. ಹಾಂ, ನಾವು ಎಷ್ಟು ತಡ್ಕೊಡ್ತಾ ಇದ್ವಿ, ನಮ್ಮ ಮೇಲೆ ಪ್ರೆಷರ್ ಹಾಕೋದು.
ಆಯ್ತು ಆಯ್ತು, ಈಗ ಏನೋ ಒಂದು ಸಾಲ್ವ್ ಮಾಡ್ಬೇಕಲ್ವಾ ನಾವು?
ಹಾಂ, ಇಲ್ಲ ಸವಾಲ್ ಮಾಡಲಿಕ್ಕೆ ಲಾಸ್ಟ್ ಟೈಮ್ ಮೀಟಿಂಗ್ ಮಾಡಿದ್ರಲ್ಲ, ಲಾಸ್ಟ್ ಟೈಮ್ ಇಲ್ಲ, ನಿಮ್ಮ ಆಫೀಸ್ದವ್ರು ಬಂದಿದ್ದವ್ರಲ್ಲ, ರಿಸ್ಪಾನ್ಸಿಬಲ್ ಪರ್ಸನ್ ಬಂದಿದ್ದಲ್ಲ.
ಆಯ್ತಾ, ಈಗ ಆಯ್ತು, ನಂಗೆ ಹಿಂದಿನ ಏನಾಯ್ತು ನನಗೆ ಅದು ಗೊತ್ತಿಲ್ಲ. ಒಂದ್ ನಿಮಿಷ, ಹಿಂದಿಂದ ಏನಾಯ್ತು ಗೊತ್ತಿಲ್ಲ.
ನಾವು ಯಾರ ಹತ್ರನೂ ಮಾತಾಡಿಲ್ಲ. ನಿಮ್ಮ ಆಫೀಸರ್ಸ್ ಎಲ್ಲ ಇದ್ದಾಗ ಕುಂತು ಮಾತಾಡಿದ್ದು. ನಮ್ಗೆ ಹೋರಾಟ ಬಿಡಬೇಕಿತ್ತು. ನಾವು ಅಲ್ಲೇ ಮನೆ ಕಟ್ಕೊಂಡು ಅಲ್ಲೇ ಊಟ ಮಾಡ್ತಿದ್ವಿ. ನಮ್ಮ ಜೀವನ ಅಲ್ಲೇ ನಡೀಲಿ.
ಈಗ ಏನಾಗ್ಬೇಕು ಹೇಳಿ, ನಿಮ್ ಕಡೆಯಿಂದ ಏನಾಗ್ಬೇಕು ಹೇಳಿ, ಏನಾಗ್ಬೇಕು ಹೇಳಿ.
ಇವತ್ತು ಮತ್ತೆ ಅಲ್ಲೇ ಸ್ಟಾರ್ಟ್ ಮಾಡ್ತೇವೆ ನಾವು. ಏನಿಲ್ಲ, ಈಗ ನಮ್ಮ ಮನೆ ನೀವು ಇಮಿಡಿಯೇಟ್ ಆಗಿ ಕೊಡ್ಲಿಕ್ಕೆ ಕೆಲಸ ಮಾಡ್ಬೇಕು. ಈಗ ಲಾಸ್ಟ್ ಟೈಮ್ ಮಾಡಿದ್ದು ಏನಾಗಿದೆ ಕೇಳ್ರಿ. ಗುತ್ತಿಗೆದಾರ ಇದ್ದಾರೆ, ಮೇಡಮ್ ಇದ್ದಾರೆ, ಕಮಿಷನರ್ ಸಾಹೇಬ್ ಕೇಳ್ರಿ.
ಅಲ್ರಿ, 20ನೇ ತಾರೀಕು ನೀವು ಚಾಲೂ ಮಾಡ್ತೇನೆ ಅಂದ್ರೆ ಒಂದಾರ ಒಂದು ಇದು ಪೂರ್ಣ ಮಾಡಿರಿ, ಒಂದಾರ ಒಂದು.
ಬ್ಲಾಕ್
ಒಂದ್ ಕೆಲಸ
ಒಂದು ಬ್ಲಾಕ್ ಮಾಡಿಲ್ಲ.
ಎರಡನೇ 20 ತಾರೀಕು, ಎರಡನೇ 20 ತಾರೀಕು ಬಂತು ಮೇಡಮ್. ಒಂದು ತಿಂಗಳಾಯ್ತು ಮೇಡಮ್, ಒಂದು ತಿಂಗಳಾಯ್ತು.
ಆಯ್ತು, ಒಂದ್ ನಿಮಿಷ, ಈಗ ಸೋಮವಾರದಿಂದ ಶುರು ಆಗುತ್ತೆ ನೋಡಪ್ಪ, ಸೋಮವಾರದಿಂದ ಎಲ್ಲ ಬರ್ತಾರೆ
ಅಲ್ಲ ರೀ, ಇದು ಮೂಗಿಗೆ
ಅವ್ರ ಹತ್ರ
ಆಯ್ತಾ?
ತುಪ್ಪ ಹಚ್ಚೋದು ಎದಕ್ ಬೇಕಾಗ್ತದ್ರಿ?
ಏನಿಲ್ಲ ಮೇಡಮ್, ಅವ್ರ ಮುಂದೆ ಹೇಳ್ತಾರೆ.
ಇದ್ದಿದ್ದು ಹೇಳ್ಬಿಡ್ಬೇಕಿತ್ತಲ್ಲ.
ನಾವೀಗ ಮಾತಾಡಿದ್ವಿ ಆಯ್ತಾ, ಯಾರ ಜೊತೆ ಮಾತಾಡ್ಬೇಕು ಅವ್ರ ಜೊತೆ ಮಾತಾಡಿದೀವಿ.
ಅವ್ರು.
ಹಿಂದಿನ.
ಬಡವರು ಮತ್ತು ಮಧ್ಯಮ ವರ್ಗದ ಜನರಿಗೆ ಉದ್ಯೋಗ ಖಾತ್ರಿ ಶಿಕ್ಷಣ. VR Deshpande Memorial Trust Haliyal, Dandeli ಹಾಗೂ ಜೋಯಿಡಾ ತಾಲೂಕಿನ ಬಡವರ ಮತ್ತು ಮಧ್ಯಮ ವರ್ಗದ ಜನರಿಗೆ ಉದ್ಯೋಗ ಖಾತ್ರಿಯಂತಹ ಶಿಕ್ಷಣ ನೀಡುತ್ತಿದೆ. ಟ್ರಸ್ಟ್ನ ಈ ಸಾಮಾಜಿಕ ಕಳಕಳಿಯೂ ಮೆಚ್ಚುವಂಥದ್ದು ಎಂದು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಪ್ರಸ್ತುತ ಅಧ್ಯಕ್ಷರು ಹಾಗೂ ಜೇವರ್ಗಿ ಕ್ಷೇತ್ರದ ಕರ್ನಾಟಕ ವಿಧಾನಸಭೆಯ ಸದಸ್ಯರಾದ ಡಾಕ್ಟರ್ ಅಜಯ್ ಧರಮ್ ಸಿಂಗ್ ಹೇಳಿದರು. ಮಂಗಳವಾರರಂದು ಹಳಿಯಾಳ್ VR Deshpande memorial ಟ್ರಸ್ಟ್ನ ಸಹ ಸಂಸ್ಥೆಗಳಿಗೆ ಭೇಟಿ ನೀಡಿ ತರಬೇತಿದಾರರೊಂದಿಗೆ ಚರ್ಚಿಸಿ ಸಂಸ್ಥೆಯ ಬಗ್ಗೆ ಪ್ರಶಂಸಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನೀವು ತಗೊಂಡೋದ್ರಿ ಮಿನಿಮಮ್ 25,000 ಚಾರ್ಜ್. ಅಲ್ಲಿ ಅವ್ರಿಗೆ ಡೆಂಟ್ ಆದ್ರೆ ಒಳ್ಳೇದು, ಬಹಳ ಖುಷಿ ಡೀಲರ್ಶಿಪ್. ಬಟ್ ಡೆಂಟ್ ರಿಮೂವ್ ಮಾಡೋದು ಸ್ಕಿಲ್ಡ್ ಜಾಬ್ ಅವ್ರಿಲ್ಲ. ಪೇಂಟ್ ಮಾಡೋರು ಬಹಳ ಕಡಿಮೆ. ಈ ಪೇಂಟ್ ಹೊಡಿತಾರೆ, ಗೋಡೆ ಪೇಂಟ್, ಅಲ್ಲಿ ಪೇಂಟ್ ಮ್ಯಾಚಿಂಗ್ ಮಾಡೋದೆಲ್ಲ ಆಗುತ್ತೆ.
So just we have machine ready to start. So today we will complete this exercise, then they will have a dismantling of engine and the overall procedure and just to troubleshooting, diagnostic testing. Sir.
All what is there, so you give training.
Yes, sir.
Each course ಎಷ್ಟು?
Hands on.
1 ವರ್ಷ.
2 year course, sir.
2 year.
2 year course.
ಇದು 2 years.
2 years.
First year ಅಲ್ಲಿ ನಾವು ಇಲ್ಲಿ ಕೊಡ್ತೀವಿ, ಸೆಕೆಂಡ್ ಇಯರ್ ಅಲ್ಲಿ ಟೊಯೋಟಾ, ಅಂದ್ರೆ ಆನ್ the job training ಇದೆ, OJT ಅಂತ.
Training.
ಕಳೆದು ಹೋದ ಪರ್ಸನ್ನು ಮರಳಿ ಪಡೆದುಕೊಂಡ ಮಂಗೇಶ್ ಮೋರೆ. ಕೆಲ ದಿನಗಳ ಹಿಂದೆ ವಾಹನದಲ್ಲಿ ತೆರಳುತ್ತಿರುವಾಗ ಸ್ಟಾಫ್ ಕ್ವಾರ್ಟರ್ಸ್ನ ನಿವಾಸಿಯಾದಂತಹ ಮಂಗೇಶ್ ಮೋರೆ ತಮ್ಮ ಪರ್ಸ್ ಅನ್ನು ದಾಂಡೇಲಿ ಬಸ್ ನಿಲ್ದಾಣದ ಮುಂಭಾಗದಲ್ಲಿರುವ ಸ್ಟೇಟ್ ಎಂಪೋರಿಯಂ ಹತ್ತಿರ ಕಳೆದುಕೊಂಡಿರುತ್ತಾನೆ. ದಾರಿಯಲ್ಲಿ ನಡೆದು ಹೋಗುತ್ತಿರುವ ಜಾಮಿಯಾ ನೂರಿಯಾ ಖಾದ್ರಿ ಟ್ರಸ್ಟಿನ ಪ್ರಾಂಶುಪಾಲರಾದ ಅರ್ಷದ್ ಮೌಲಾನಾ ಮತ್ತು ಅಂಜುಮಾನ್ ಟ್ರಸ್ಟಿನ ಸದಸ್ಯರಾದ ತೌಸಿಫ್ ಪಟೇಲ್ ಇವರಿಗೆ ಸಿಕ್ಕಿರುತ್ತದೆ.
ಪರ್ಸಿನಲ್ಲಿ ದುಡ್ಡು ಮತ್ತು ಡಾಕ್ಯುಮೆಂಟ್ಸ್ಗಳು ಇದ್ದ ಕಾರಣ ಪರ್ಸನ್ನು ಕಳೆದುಕೊಂಡ ವ್ಯಕ್ತಿಗೆ ಸಂಪರ್ಕಿಸಲು ಹಲವು ಬಾರಿ ಹರಸಾಹಸ ಪಟ್ಟರೂ ಸಹ ಸಾಧ್ಯವಾಗಲಿಲ್ಲ. ಕೊನೆಗೆ ನಗರದ ಪೊಲೀಸ್ ಠಾಣೆಗೆ ತೆರಳಿ ಪಿಎಸ್ಐ ಐಆರ್ ಗಡ್ಡೇಕರ್ ಇವರಿಗೆ ಒಪ್ಪಿಸಿ ಪ್ರಾಮಾಣಿಕತೆಯನ್ನು ಮೆರೆದಿದ್ದಾರೆ. ಈ ಕಾರ್ಯವನ್ನು ಮೆಚ್ಚಿ ಪೊಲೀಸರು ಹಾಗೂ ಮಂಗೇಶ್ ಮೋರೆಯವರು ಪರ್ಸನ್ನು ಮರಳಿ ತಂದು ಕೊಟ್ಟಂತಹ ಸ್ವಾಭಿಮಾನಿಯವರಿಗೆ ಧನ್ಯವಾದ ಸಲ್ಲಿಸಿದರು.